Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಇನ್ನು ಮುಂದೆ ಯಾರೇ ಬೈದರು ನನಗೆ ಸಪೋರ್ಟ್ ಮಾಡೋಕ್ಕೆ ಬರಬೇಡಿ ಅಂತ ಭೂಮಿ ಅಜಿತ್ಗೆ ಹೇಳೋಗ್ತಾಳೆ. ರೋಡಲ್ಲಿ ಹೋಗುವಾಗ ಪಲ್ಲವಿಗೆ ಏಟಾಗಿರುತ್ತೆ. ಇದನ್ನ ನೋಡಿ ಲಕ್ಷ್ಮಿ ಪಲ್ಲವಿನ ಅಜಿತ್ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಈ ರೀಸನ್ನಿಂದಾದರೂ ಬಂದಿದ್ದೀಯಲ್ಲ ಅಂತ ಹೇಳಿ ಫುಡ್ ಪ್ರಿಪೇರ್ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಇದೇನು ಪಬ್ಲಿಕ್ ಪ್ಲೇಸಾ ಎಲ್ರಿಗೂ ಊಟ ಹಾಕೋಕೆ ಅಂತ ಅಪೇಕ್ಷಾ ಸ್ಟ್ಯಾಂಡರ್ಡ್ ಬಗ್ಗೆ ಮಾತಾಡ್ತಾಳೆ. ಭೂಮಿ ಕೌಂಟರ್ ಡೈಲಾಗ್ ಕೊಡ್ತಾಳೆ. ನೀವು ಮಾತಾಡ್ತಾ ಇರಿ, ಫುಡ್ನ ನಾನು ಪ್ರಿಪೇರ್ ಮಾಡ್ಕೊಂಡು ಬರ್ತೀನಿ ಅಂತ ಸಂಗೀತ ಹೋಗ್ತಾಳೆ. ಅಜಿತ್ ಟೀ ಕೇಳ್ತಿದ್ದಾನೆ ಅಂತ ಸದಾನಂದ್ ಭೂಮಿಗೆ ಫೋನ್ ಮಾಡಿ ಹೇಳ್ತಾನೆ. ಇವತ್ತು ಶಾಪ್ಗೆ ಬಂದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಸದಾನಂದ್ ಆ್ಯಂಡ್ ಸತ್ಯ ಮಾತಾಡ್ತಾ ಆಡ್ತಾ ಭೂಮಿ ಮಾಡೋ ಟೀನ ಕುಡಿಯಲ್ಲ ಅಂತ ಅಜಿತ್ ಚಾಲೆಂಜ್ ಹಾಕೋ ಥರ ಮಾಡ್ತಾರೆ. ಅಜಿತ್ ಪೊಲೀಸ್ ಆಫೀಸರ್, ಅಶ್ವಿನಿನೇ ಮನಸ್ವಿನಿ ಅಂತ ಅವನಿಗೆ ಗೊತ್ತಾಗುತ್ತೆ. ಇನ್ನು 1 ಇಯರಲ್ಲಿ ಶ್ರವಣ್ ಆ್ಯಂಡ್ ಅಶ್ವಿನಿನ ಈ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾನೆ, ನಿನ್ನ ಈ ಮನೆಯಿಂದ ಹೊರಗೆ ಹಾಕ್ತಾನೆ ಅಂತ ಅಜಿತ್ ಅಜ್ಜಿ ಭೂಮಿಗೆ ಹೇಳ್ತಾಳೆ. ನೀವು ಹೇಳ್ದಂಗೆ ಆಗಲಿ ಅಂತ ಭೂಮಿ ಹೇಳ್ತಾಳೆ. ಭೂಮಿಗೆ ಶಾರದಾ ಕ್ವಾಲಿಟೀಸೇ ಬಂದಿದೆ, ಅದಕ್ಕೆ ನೀವು ಬೈದ್ರೂ ಸುಮ್ಮನಿದ್ದಾಳೆ ಅಂತ ಸಂಗೀತ ಹೇಳ್ತಾಳೆ. ಅವಳನ್ನ ಯಾಕೆ ಇವಳಿಗೆ ಕಂಪೇರ್ ಮಾಡ್ತೀಯ ಅಂತ ಸಂಗೀತಗೆ ಬೈತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.